ಬಡವರ ಹಸಿವು ನೀಗಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀಡುತ್ತಿರುವ ಪಡಿತರ ಅಕ್ಕಿ ಮತ್ತು ಗೋಧಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದೆ ಎಂಬ ಆರೋಪಗಳಿದ್ದು, ಇದಕ್ಕೆ ಪುಷ್ಟಿ ನೀಡುವಂತೆ ಇಂದು ಕೋಲಾರದಲ್ಲಿ ಎರಡು ವಾಹನಗಳಲ್ಲಿ ಸಾಗಿಸುತ್ತಿದ್ದ ಪಡಿತರ ಅಕ್ಕಿ ಮತ್ತು ಗೋಧಿಯನ್ನು ಸಾರ್ವಜನಿಕರೇ ಹಿಡಿದಿದ್ದಾರೆ. ಕೋಲಾರದ ಹೊರವಲಯದ ಟಮಕ ಬಳಿ ಎರಡು ಟೆಂಪೋದಲ್ಲಿ ತುಂಬಿದ್ದ ಅಕ್ಕಿ ಹಾಗೂ ಗೋಧಿ ಕರವೇ ಸಮರಸೇನೆ ರಾಜ್ಯಾಧ್ಯಕ್ಷ ಸೋಮಶೇಖರ್ ನೇತೃತ್ವದಲ್ಲಿ ಟೆಂಪೋಗಳ ಮೇಲೆ ದಾಳಿ ಮಾಡಿ ಹಿಡಿಯಲಾಗಿದೆ. ನೂರಾರು ಮೂಟೆ ಅಕ್ಕಿ ಹಾಗೂ ಗೋಧಿ ಹಿಡಿದು ಪೊಲೀಸರಿಗೆ ಹಸ್ತಾಂತರ ಮಾಡಲಾಗಿದೆ. ಕೋಲಾರದ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಒಂದು ಟೆಂಪೋ ಗೋಧಿ, ಮತ್ತೊಂದು ಟೆಂಪೋದಲ್ಲಿ ಅಕ್ಕಿ ಸಾಗಾಣಿಕೆ ಮಾಡಲಾಗುತ್ತಿತ್ತು. ಅಕ್ಕಿ ಮೂಟೆಗಳ ತೂಕ ಮಾಡಿ ಪೊಲೀಸರು ಸೀಸ್ ಮಾಡಿದ್ದಾರೆ. ಪದೇ ಪದೇ ಪಡಿತರ ಅಕ್ಕಿ ಮತ್ತು ಗೋಧಿ ಅಕ್ರಮವಾಗಿ ಸಾಗಾಟವಾಗುತ್ತಿದೆ. ಜಿಲ್ಲೆಯ ಕೆಲ ರೈಸ್ ಮಿಲ್ ಮಾಲೀಕರು ಅಕ್ರಮವಾಗಿ ಇಂತಹ ಕೆಲಸದಲ್ಲಿ ತೊಡಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಜಿಲ್ಲಾಡಳಿತ ಸೇರಿ ಅಧಿಕಾರಿಗಳಿಗೆ ಪದೇ ಪದೇ ದೂರು ನೀಡುತ್ತಿದ್ದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಕರವೇ ಸಮರಸೇನೆ ರಾಜ್ಯಾಧ್ಯಕ್ಷ ಸೋಮಶೇಖರ್ ಹಾಗೂ ಮುತ್ತಿಕುಂಟೆ ಕೃಷ್ಣಪ್ಪ ಈ ಸಂಬಂಧ ಆರೋಪ ಮಾಡಿದ್ದು, ಪಡಿತರ ಕಾಳಸಂತೆ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಬಡವರಿಗೆ ತಲುಪಬೇಕಂತಂತಹ ಪಡಿತರ ಚೀಟಿ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಹಾರ ಇಲಾಖೆ ಅಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಸಮರ ಸೇನೆ ವತಿಯಿಂದ ಮನವಿ ಪತ್ರ ಕೊಟ್ಟಿದ್ದೀವಿ. ಅವ್ರು ಆಯಿತು, ಸೂಕ್ತವಾಗಿ ತನಿಖೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳೆಲ್ಲ ಮಾತಾಡಿದ್ದಾರೆ. ಅದೇ ವಿಚಾರವಾಗಿ ಬಂದಂಥದ್ದು ಒಂದು ಗಾಡಿ, ದೊಡ್ಡದೊಂದು ಗಾಡಿ ತುಂಬ ಅಕ್ಕಿ ಮತ್ತು ಇನ್ನೊಂದು ಗಾಡಿ ತುಂಬ ಮಕ್ಕಳಿಗೆ ಹಾಸ್ಟೆಲಲ್ಲಿ ಕೊಡಬೇಕಾದಂಥ ಗೋಧಿ ಮೊನ್ನೆ ನಮ್ಮ ಗಲ್ಪೇಟೆ ಪೊಲೀಸು ಸಾಹೇಬರ ಒಂದು ನೇತೃತ್ವದಲ್ಲಿ, ಕರ್ನಾಟಕ ಸಮರಸೇನೆ ನೇತೃತ್ವದಲ್ಲಿ ಗಾಡಿಗಳನ್ನು ಇದು ಮಾಡಿ ವಶಕ್ಕೆ ಪಡ್ಕೊಂಡು ಫುಡ್ ಇನ್ಸ್ಪೆಕ್ಟ್ರು ಕರೆಸ್ಕೊಂಡು ಅವ್ರ ನೇತೃತ್ವದಲ್ಲಿ ಇದನ್ನು ಸ್ಟೇಷನ್ ತಂದು ಹಾಕಿದ್ದಾರೆ. ಸೀಸ್ ಮಾಡಿ ಸ್ಟೇಷನ್ ಹತ್ರ ಹಾಕಿದ್ದಾರೆ. ತೂಕನೂ ಮಾಡ್ತಾ ಇದ್ದಾರೆ. ಬಡವರಿಗೆ ತಲುಪಬೇಕಾದಂಥ ಅಕ್ಕಿ, ನಿರ್ಗತಿಕರಿಗೆ ತಲುಪಬೇಕಾದಂಥ ಅಕ್ಕಿ ಬಡವರಿಗೆ ನಿರ್ಗತಿಕರಿಗೆ ತಲುಪ್ತಾ ಇಲ್ಲ. ಕಾಳಸಂತೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅಕ್ರಮವಾಗಿ ಮಿಲ್ಲುಗಳು ತಲೆ ಎತ್ಬಿಟ್ಟಿದ್ದಾವೆ. ಕ್ರಮ ಅಂತ ಹೇಳ್ತಾರೆ. ಆ ಮಿಲ್ಲುಗಳಲ್ಲಿ ತಗೊಂಡೋಗಿ ಅದನ್ನು ಪಾಲಿಶ್ ಮಾಡಿ 5 kgಯಿಂದ 10 kg, 25 kg ನಾನಾ ಬ್ರಾಂಡ್ಗಳ ಹೆಸರನ್ನು ಇಟ್ಟು ಅದನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾರೆ. ಈ ವಿರುದ್ಧವಾಗಿ ಹಲವಾರು ಬಾರಿ ಏನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಮನವಿ ಕೊಡೋದ್ರ ಮುಖಾಂತರ ಮತ್ತು ದೂರು ಕೊಡೋ ಮುಖಾಂತರ ಮಾಡಿದ್ರೆ ಯಾವುದೇ ಕ್ರಮಗಳಾಗಿರೋದಿಲ್ಲ. ಸಂಬಂಧಪಟ್ಟಂಥ ಇಲಾಖೆಯವರು ಕೂಡ ಕಣ್ಣು ಮುಚ್ಕೊಳ್ತಾರೆ ಅನ್ನೋ ಗೊತ್ತಿಲ್ಲ. ನೋಡಿ, ಯಾವ ರೀತಿ ಸಾಗಾಣಿಕೆ ಆಗ್ತಾ ಇದೆ, ಯಾವ ರೀತಿ ಅದೆಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಮಾನ್ಯ ಗಮನಿಸಬೇಕಾಗ್ತದೆ ಎಲ್ಲರೂ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡೋದೊಂದೇ, ಯಾರೇ ಆಗಿರಲಿ, ಎಂಥ ಪ್ರಭಾವಿ ವ್ಯಕ್ತಿಗಳಾಗಿರಲಿ, ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರವೇ ಸಮರ ಸೇನೆ ಹೇಳ್ತಾ ಇದ್ದೀವಿ.
Eshwar, CTV news, Kolar.